ಮನರೇಗಾದ ಹೆಸರು ಚೇಂಜ್ ಮಾಡೋದಕ್ಕೆ ಕಾಂಗ್ರೆಸ್ ಅವರು ಹೋರಾಟ ಮಾಡ್ತಾ ಇದಾರೆ.
ನೋಡಿ,
ರೂಲ್ಸ್ ಹೆಸರು ಇಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಒಂದು ನಿಮಿಷ. ಮನ್ರೇಗಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವಿವಾಗ ಮಾಡಿರೋದು ಕರ್ನಾಟಕ ರಾಜ್ಯದಲ್ಲಿ ಏನು ಕೂಲಿಗಾಗಿ ಕಾಳು ಅಂತ ಇದ್ದಿತ್ತು ನರೇಗಾ, ಅದನ್ನು ವಿಕಸಿತ ಭಾರತ ಜಿ ರಾಮ್ಜಿ ಅನ್ನೋ ಹೆಸರನ್ನು ಮಾಡಿ ನಾವೇನು ಹಿಂದೆ ಕೊಡ್ತಾ ಇದ್ದೀವಿ ಹಣ, ಅದಕ್ಕಿಂತ ಹದಿನೇಳು ಸಾವಿರ ಕೋಟಿ ರೂಪಾಯಿನ ರಾಜ್ಯ ಸರ್ಕಾರಕ್ಕೆ ಜಾಸ್ತಿ ಕೊಡ್ತಾ ಇದ್ದೀವಿ. ನಾಲ್ಕು ಲಕ್ಷದ ನಲವತ್ತು ಸಾವಿರಕ್ಕೂ ಮೇಲ್ಪಟ್ಟು ಬೋಗಸ್ ಕಾರ್ಡ್ಗಳಿದ್ದು ಜೆ ಸಿ ಬಿಯಲ್ಲಿ ಕೆಲಸ ಮಾಡಿಸಿ ಎಲ್ಲ ಒಂದು ಕಡೆ ಕೂಲಿಗಾಗಿ ಕಾಳಿ ಅಂತ ಹೇಳಿ ಕೊಡ್ತಾಯಿದ್ರು, ಕೆಲವು ಕಡೆ ಏನೂ ಮಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಇದು ಈ ರೀತಿಯ ಲೋಪಗಳನ್ನು ಸರಿಪಡಿಸೋದಕ್ಕೋಸ್ಕರವಾಗಿ ಎಲ್ಲ ರಾಜ್ಯಗಳ ಒಪಿನಿಯನ್ನು ಕೂಡ ತೆಗೆದುಕೊಂಡು, ಎಲ್ಲ ರಾಜ್ಯಗಳ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಗಳ ಒಪಿನಿಯನ್ ತಗೊಂಡು ಈ ಕೆಲಸವನ್ನು ಮಾಡಿದ್ದಾರೆ. ನಾನು ರಾಜ್ಯ ಸರ್ಕಾರಕ್ಕೆ ಇದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಕಡೆ ನಿಮ್ಮಲ್ಲಿ ಏನಿದೆಯೋ ಏನಿಲ್ವೋ, ಖಾಲಿ ಖಜಾನೆ ಆಗಿದೆಯೋ ಗೊತ್ತಿಲ್ಲ, ಅದನ್ನು ಬಿಟ್ಟು ಮತ್ತೆ ಸಂಘರ್ಷ ಮಾಡಿಕೊಂಡು ರಾಜ್ಯದ ಹಿತವನ್ನು ಹಾಳು ಮಾಡ್ತಕ್ಕಂಥದಕ್ಕೆ ಈಗಾಗಲೇ ಎರಡೂವರೆ ವರ್ಷ ಏನು ಕಳೆದಿದ್ದೀರಿ, ನೀವು ಕಳೆದಿರೋದ್ರಿಂದ ಯಾವ ಪುರುಷಾರ್ಥ ಏನಾಗಿದೆ ಅನ್ನೋದು ಸಾಮಾನ್ಯ ಜನರು ಕೂಡ ಅರ್ಥ ಆಗಿದೆ. ಇದಕ್ಕೆ ದಯವಿಟ್ಟು ಅವಕಾಶ ಕೊಡಬೇಡಿ. ನೀವು ಕೊಟ್ಟಿದ್ದೇ ಆದರೆ ನಮ್ಗೇನು ತಕರಾರಿಲ್ಲ. ಆದರೆ ಒಂದು ಸತ್ಯ, siddaramaiah ನವರ ಅನುಭವ, siddaramaiah ನವರ ದೂರದೃಷ್ಟಿ ಎಲ್ಲ ಒಂದು ಕಡೆ ಮಣ್ಣು ಪಾಲಾಗ್ತಾ ಇದೆ. ಯಾರನ್ನು ಮೆಚ್ಚಿಸೋದಕ್ಕೋಸ್ಕರವಾಗಿ ಈ ಮುಗ್ಧ ರಾಜಕಾರಣಗಳ ವ್ಯವಸ್ಥೆ, ಇದು ಜನ ಮುಗ್ಧ ಜನರ ಬದುಕಿನಲ್ಲಿ ನಾವು ಹುಳಿ ಹಿಂಡತಕ್ಕಂಥ ಪಾಪದ ಕೆಲಸವನ್ನು ಮಾಡೋಕ್ಕೋಗಬೇಡಿ. ಇವತ್ತೇನು ನಾವು ಮಾಡಿದ್ವಿ ಜಿ ರಾಮ್ ಜಿ ರಾಮ್ಜಿ ವಿಕಸಿತ ಭಾರತದಲ್ಲಿ ಪ್ರಾಯಶಃ ಏನೇನು ಇವತ್ತುವರೆಗೂ ಆಗಿರ್ತಕ್ಕಂಥ ಲೋಪಗಳನ್ನು ಸರಿಪಡಿಸಿ ಕಾನೂನಲ್ಲಿ ಮುನ್ನೂರ ನಲ್ವತ್ತು ರೂಪಾಯಿ ಇದ್ದಿಂದ ಮುನ್ನೂರ ಎಪ್ಪತ್ತು ಮಾಡಿದ್ದೀವಿ, ನೂರು ದಿನ ಇದ್ದಿದ್ದನ್ನ ನೂರ ಇಪ್ಪತ್ತೈದು ದಿನ ಮಾಡಿದ್ದೀವಿ. ಮತ್ತು ಮೂರು ವರ್ಷ ನಾಲ್ಕು ವರ್ಷ ಆದರೂ ಕೂಡ ಸ ಅವರಿಗೆ ಕೂಲಿ ಕೊಡ್ತಾ ಇರಲಿಲ್ಲ. ಇವತ್ತು ಕೇವಲ ಹದಿನಾಲ್ಕು ದಿವಸಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಕೂಲಿಯನ್ನು ಕೊಡಲಿಲ್ಲ ಅಂದರೆ ಅದಕ್ಕೆ ಬಡ್ಡಿ ಸಮೇತವಾಗಿ ಕೊಡ್ತಕ್ಕಂಥ ಕಾನೂನನ್ನು ಮಾಡಿ ಪಂಚಾಯಿತಿಯ ಪಿ ಡಿ ಒ, ಪಂಚಾಯಿತಿಯ ಸರ್ಪಂಚ್ ಯಾರಿದ್ದಾನೆ ಅಧ್ಯಕ್ಷ, ಅವ್ರಿಗೆ ಈ ಅಧಿಕಾರವನ್ನು ಯಾವುದ್ರಲ್ಲೂ ಕೂಡ ಒಂದು ಮಟಕು ಮಾಡಿಲ್ಲ. ಆದ್ದರಿಂದ ಈ ರೀತಿಯಾಗಿ ತೀಕ್ಷ್ಣವಾದ ಒಂದು ಕೆಲಸಗಳಾಗುವಾಗ, ಬಡವರಿಗೆ ಅನುಕೂಲ ಆಗುವಾಗ, ಎಲ್ಲ ಒಂದು ಕಡೆ ಪಾರದರ್ಶಕವಾಗಿ ಸರ್ಕಾರಗಳು ನಡೆಯುವಾಗ, ನೀವೆಲ್ಲ ಒಂದು ಕಡೆ ನೀವು ಮಾಡಿರ್ತಕ್ಕಂಥ ಕೆಲವು ಉಳುಕುಗಳನ್ನು ಸರಿಪಡಿಸ್ಕೊಳ್ಳೋದು ಬಿಟ್ಟು ಈ ರೀತಿಯಾಗಿ ಹುಡಿಕೊಂಡು ಹೋಗಿ ಕಾನೂನು ಚೌಕಟ್ಟಿನಲ್ಲಿ ನೀವೇನು ಮಾಡಬೇಕು ಎತ್ತು ಮಾಡಬೇಕು ಅಂತಿದ್ರೋ ರಾಜ್ಯಕ್ಕೆ ಒಂದು ಮಾರಕವಾದ, ರಾಜ್ಯಕ್ಕೆ ಒಂದು ಕುತ್ತನ್ನು ತರ್ತಕ್ಕಂಥ, ರಾಜ್ಯ ಭಾರತ ಸರ್ಕಾರದ ವ್ಯವಸ್ಥೆಯಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಕಡೆ ಜನರ ಮನಸ್ಸನ್ನು ಕೆತ್ಕತಕ್ಕಂಥದ್ದು ಈ ಕೆಲಸಕ್ಕೆ ನೀವು ಕೈ ಹಾಕಬಾರ್ದು. ದಯವಿಟ್ಟು ಮತ್ತೊಂದು ಸರಿ ನೀವು ಪರಿಶೀಲನೆ ಮಾಡಬೇಕು.
ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ
ಒಂದು ನಿಮಿಷ ತಾಳ್ರಿ, ಒಂದು ನಿಮಿಷ ತಾಳ್ರಿ. ಯಾಕ್ರಿ ಪದೇ ಪದೇ ಕೇಳ್ತೀರಾ? ನಮ್ಮ ರಾ ಈ ದೇಶದಲ್ಲಿ ಹೊಸ ಅಧ್ಯಕ್ಷರು ಬಂದಿದ್ದಾರೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ತನ್ನದಾದಂಥ ತೀರ್ಮಾನ ಮಾಡಿದ್ದಾರೆ. ವಿಜಯೇಂದ್ರ ಅವರು ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಆಗಿರೋದ್ರಿಂದ ತೀರ್ಮಾನ ಹೈಕಮಾಂಡ್ ಬಿಟ್ಟಿದ್ದು. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ನಾವೆಲ್ಲ ತಲೆಬಾಗ್ತೀವಿ ಅದಕ್ಕೆ.
ವೀರಶೈವ ಲಿಂಗಾಯತ.